ಒಂದು ವೇಳೆ ಅಂದ್ರೆ ಈಗ ರಕ್ಷಿತಾ ನಿಮ್ಮ ಹತ್ರ ಕ್ಲೋಸ್ ಆಗಿದ್ರೆ ಯಾವ ತರ ಇರ್ತಿತ್ತು ಅಲ್ಲಿ?
ನಾನು ಟಾಪ್ ಫೈವ್ ಇರ್ತಿದ್ದೆ ಅಷ್ಟೇ.
ಹ್ಮ್ ಅಂದ್ರೆ ಆ ತರದೊಂದು ಬಾಂಡಿಂಗ್ ಬೇಕಿತ್ತು ಅಂತ.
ಬೆಳೆದಿದ್ರೆ ಟಾಪ್ ಫೈವ್ ವರ್ಗೂ ಇರ್ತಿದ್ದೆ ಅನ್ಸುತ್ತೆ, ಆ ಮೈಲೇಜ್ ಚೆನ್ನಾಗಿರ್ತಿತ್ತು.
ಹ್ಮ್ ಹ್ಮ್ ಆ Gilli ಕಿರಿಕಿರಿ ನಿಮಗೆ ಇಷ್ಟ ಆಗ್ತಿತ್ತಾ? ಅಂದ್ರೆ ಕೆಲವೊಬ್ರು ಕಿರಿಕಿರಿ ಅಂತಾರೆ.
ಅದು ಒಂದೊಂದ್ಸರಿ ಹೌದೌದು, ಒಂದೊಂದ್ಸರಿ ಚಂದ ಅನ್ಸುತ್ತೆ, ಒಂದೊಂದ್ಸರಿ ನಮ್ಮ ಮಕ್ಳು ತುಂಬಾ ಚಂದ ಅನ್ಸುತ್ತೆ, ಒಂದ್ಸರಿ ತುಂಬಾ ಗಲಾಟೆ ಮಾಡೋದು ತುಂಬಾ ಜಾಸ್ತಿ ಆಯ್ತು ಅನ್ಸುತ್ತಲ್ಲ, ಹಂಗ ಅನ್ಸಿರ್ತದೆ ಮೇಡಮ್.
ಹ್ಮ್ ನಿಮ್ ಮನೆಗೆ ಹಾ ಹಾ
ಅದು ಒಂದು ಸೆಕೆಂಡ್ ಅಲ್ಲಿ ಆಯ್ತು ಆರಾಮಾಗಿ ಕೂತ್ಕೊ ಅಂತ ಹಿಂಗ್ ಅಂದಿರೋದ್ನ ಸ್ಲೋ ಮೋಷನ್ ಮಾಡೋರೆ. ನಿಮ್ಗೂ ಸಿನಿಮಾ ಗೊತ್ತು, ಎಡಿಟಿಂಗ್ ಗೊತ್ತು, ಕ್ಯಾಮ್ರಾ ಗೊತ್ತು, ನೀವು ಕರೆಕ್ಟ್ ಆಗಿ ನೋಡಿ.
ಹಾ
ಅದ್ರಲ್ಲಿ ಅವ್ರು ಏನೋ ಏನೋ ನನ್ ಬಗ್ಗೆ ಯಾರೋ ಏನೋ ಹೇಳ್ತಾರೆ ಅನ್ಸುತ್ತೆ, ತಲೆ ಕೆಡಿಸ್ಕೊಂಬೇಡ ತಲೆ ಕೆಡಿಸ್ಕೊಂಬೇಡ ಅಂತ ಹಿಂಗ್ ಅಂದಿರೋದು.
ಹಾ ಹಾ ಹಾ
ಅದನ್ನ ಸ್ಲೋ ಮೋಷನ್ ಅಲ್ಲಿ ಹಾಕೊಂಡು ಅದಕ್ಕೆ ಹಿಂದೆಗಡೆ ಒಂದ್ ನೀಟಾಗಿ ಒಂದಷ್ಟು ಉದ್ದ ಲೈನ್ ಹಾಕ್ಬಿಟ್ಟು ಹಂಗ್ ಬಂದು ಹಂಗ್ ಹಿಡ್ಕೊಂಡು ಹಿಂಗ್ ಹಿಂಗ್ ಹಿಂಗ್.
ಹಾ ಹ್ಮ್ ಹ್ಮ್
ಆಮೇಲೆ ನಾನೇನೋ ಯಾವ್ದೋ ಸನ್ಯಾಸಿನೋ ಮಾಡ್ದವನಲ್ಲ, ಸಿನಿಮಾದವನು ಮ್ಯಾಮ್ ಅಂತದ್ದು ಸಾವಿರ ಎಪಿಸೋಡ್ಗಳು ಮಾಡಿದೀವಿ ಸಿನಿಮಾಗಳಲ್ಲಿ.
ಹ್ಮ್ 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 ಹಾ ಹಾ ಹಾ
ನನ್ನ ಹೆಂಡತಿ ಕೇಳಿದ್ರು, ಆಮೇಲೆ ನೋಡು ಅದು ಕರೆಕ್ಟಾಗಿ ನೋಡು ಸ್ಲೋ ಮೋಷನ್ ಹಿಂಗಿದೆ ಅಂದಾಗ ಅವ್ರಿಗೂ ಅದು ಅರ್ಥ ಆಯ್ತು. ಅದು ಏನೋ ಟೈಮಲ್ಲಿ ಆಯ್ತು ಆರಾಮಾಗಿರೋ ಅಂತ ಅಂದಿರ್ಬೋದು.
ಹಾ
ನಂಗೆ ಅದು ನೆನಪಿಲ್ಲ ಕರೆಕ್ಟ್ ಆ ದಿನ, ಅದು ಯಾವ್ದೋ ಓಲಿದ ಆಡುವಾಗ ಆಗಿದ್ದು ಅಂತಂದ್ರು.
ಹ್ಮ್
ಅದಕ್ಕಿಂತ ತುಂಬಾ ಸಿನಿಮಾಗಳಲ್ಲಿ ಆಗಿದೆಯಲ್ಲ ಮ್ಯಾಮ್.
ಹ್ಮ್
ನಾನೇನು ರಿಯಲ್ ಲೈಫಲ್ಲಿ ಯಾವ್ದೋ ಯಾವ್ದೋ ರೆಸಾರ್ಟಲ್ಲಿ ಏನೋ ಕೂತಿದ್ದಾಗ ನೀವು ನೋಡಿದ್ರೆ ನೋಡು ಸುದಿ ಅಂತ ಅನ್ಬೋದು.
ಹಾ
ಅವ್ರಿಗೆ ಅದೇ ಹೇಳ್ದಲ್ಲ, ಮುನ್ನೂರು ಕ್ಯಾಮ್ರಾ ಐತೆ, ಕಾನ್ಶಿಯಸ್ನೆಸ್ ಇಲ್ವಾ ನನಗೆ, ಸಿನಿಮಾದವನಲ್ವಾ ನಾನು, ಓಲಿ ಆ ಹುಡುಗಿ ಗೊತ್ತಿಲ್ವಾ ಅದು, ನಂಗಿಂತ ಇಪ್ಪತ್ತು ವರ್ಷ ಚಿಕ್ಕ ಹುಡುಗಿ ಅನ್ಸುತ್ತೆ ಅದು.
ಹ್ಮ್ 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 ಅಂದ್ರೆ ಆ ಕಾನ್ಶಿಯಸ್ ಇರ್ತಿತ್ತ ನಿಮ್ಗೆ, ಕ್ಯಾಮ್ರಾಗಳಿದಾವೆ ನಾವೇನೋ ಮಾಡ್ ಆ ಹಾ ಹ್ಮ್ ಹ್ಮ್ ಅಲರ್ಟ್ ಆಗ್ಬಿಡ್ತಿದ್ರಾ ಏನಾರು ಆತ ಆತರ ಟೈಮಲ್ಲಿ?
ಮತ್ತೆ ಹಾ ಮರ್ತೋಗುತ್ತೆ ಆಕ್ಚುಲಿ, ಸ್ವಲ್ಪ ಮರ್ತೋಗುತ್ತೆ. ಬಟ್ ಕೆಲವೆಲ್ಲ ಗೊತ್ತಲ್ವಾ ಮ್ಯಾಮ್ ನಾವ್ ಎಲ್ಲಿ ಕೂತಿದೀವಿ ಏನು ಅಂತ. ಹಾ ಒಂದೊಂದ್ಸಲಿ ಆಗ್ತಿದ್ವಿ, ಒಂದೊಂದ್ಸಲಿ ಆಗ್ತಿರ್ಲಿಲ್ಲ.
ಯಾವ ವಿಚಾರಕ್ಕೆ ಅಲರ್ಟ್ ಆಗ್ತಿದ್ರಿ?
ಅಲರ್ಟ್ ಆದಾಗ ಕೆಟ್ಟ ಮಾತು ಮಾತಾಡಿರಲಿಲ್ಲ ಅಥವಾ ಏನೋ ಪದ ಬಳಸಿಲ್ಲ. ಅಲರ್ಟ್ ಆಗದೆ ಇರುವಾಗ ಪದಗಳು ಬಳಸಿದೀವಿ, ಆಚೆ ಬಂದಿದೀವಿ.
ಹ್ಮ್ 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 ಹ್ಮ್
ಏನೋ ಆಚೆ ಏನೇನೋ ಕೇಸ್ ನಡೀತಿದ್ರಲ್ಲ ಅದ್ರಲ್ಲಿ ಅಲರ್ಟ್ ಆಗದೆ ಇದ್ದಾಗ, ಅಲರ್ಟ್ ಆಗಿದ್ದಾರೆ ಅಂದ್ರೆ ಅವಾಗ ಕೇಸ್ ಆಗಿಲ್ಲ ಅಂತ.
AshwiniGowda ಅವ್ರ ವಿಚಾರಕ್ಕೆ ಬರೋಣ, ಯಾಕಂದ್ರೆ ಕನೆಕ್ಟ್ ಜಾಸ್ತಿ <laughs> ಆಗಿರೋದ್ರಿಂದ.
ಹ್ಮ್ ಬನ್ನಿ.
ಅವರು ಎಮೋಷನಲ್ ಕೂಡ ಇದಾರಾ? ಯಾಕಂದ್ರೆ ಅವರು ರೈಸ್ ಆಗ್ತಾರೆ ಇವಾಗ ಎರಡು ವಾರ ನೀವು ಹೊರಗ್ ಬಂದಾದ್ಮೇಲೆ ಎಪಿಸೋಡ್ಗಳನ್ನ ನೋಡ್ತಾ ಇದ್ರೆ ಸೊ ಬೇಗ ಅಳ್ತಾ ಇದಾರೆ.
ಹ್ಮ್
ಅಂದ್ರೆ ಏನಾದ್ರು ಯಾರಾದ್ರೂ ಅಂದ್ರೆ ಕಣ್ಣೀರ್ ಹಾಕೋದು ಜಾಸ್ತಿ ಮಾಡ್ತಾ ಇದಾರೆ.
ಹ್ಮ್ ಮ್ಯಾಮ್ ಈಗ ಅವ್ರದ್ದು ಹಾರ್ಟ್ ನಮ್ ತರನೇ ಅಲ್ವಾ ಮ್ಯಾಮ್, ಸ್ಟೀಲ್ ಅಲ್ಲಿ ಏನು ಮಾಡಿಲ್ಲ ಅಲ್ವಾ ಮ್ಯಾಮ್.
ಹ್ಮ್ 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 ಹ್ಮ್
ನಗು ಅಂದ್ರೆ ನಗು ಬರುತ್ತೆ, ಅಳು ಅಂದ್ರೆ ಅಳು ಬರುತ್ತೆ, ಕೋಪ ಅಂದ್ರೆ ಕೋಪ ಬರುತ್ತೆ, ಸೇಮ್ ಫಂಕ್ಷನಿಂಗ್ ಅಲ್ವಾ ಮ್ಯಾಮ್, ಎಲ್ಲ ಇದ್ದೇ ಇರುತ್ತೆ.
ಹ್ಮ್ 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 ಹ್ಮ್
ಅವ್ರ ಏಲಿಯನ್ ಆದ್ರೆ ಹೌದಪ್ಪ ಅವ್ರಿಗೆ ಅಳುನೇ ಬರಲ್ಲ, ಅನ್ನೋದು ಮನುಷ್ಯ ಅಲ್ವಾ ಮ್ಯಾಮ್, ಎಮೋಷನ್ಸ್.
ಈ ಹೊರಗಡೆ ಪೋಟ್ರೆ ಆಗೋಷ್ಟು ಕೆಟ್ಟೋರಾ AshwiniGowda?
ಮೇಡಮ್ ಯಾರು ಯಾರು ಆ ಮನೇಲಿ ಕೆಟ್ಟವ್ರೆ ಅಲ್ಲ ಮ್ಯಾಮ್.
ಹ್ಮ್
ಹಂಗಿದ್ದಿದ್ರೆ ಇಷ್ಟೊತ್ತಿಗೆ ಅವ್ರು ಜೈಲಲ್ಲಿ ಇರೋರಲ್ಲ ಮೇಡಮ್. ಆಚೆ ಏನಾದ್ರು ಆ ಥರದ್ದೆಲ್ಲ ತಪ್ಪು ಮಾಡಿದ್ರೆ ಅವ್ರನ್ನ ಆಚೆಗೆ ಬಿಡ ಬಿಟ್ಟಿರೋಲ್ಲ ಮೇಡಮ್.
ಹ್ಮ್ ಹ್ಮ್ ಹ್ಮ್
ಕಾನೂನು ವ್ಯವಸ್ಥೆ ಎಲ್ಲ ಇದೆಲ್ಲ ಅಲ್ಲಿ ಅದೊಂಥರ ಆಟ ತರ ಮ್ಯಾಮ್ ಅದಷ್ಟೇ. ನೋಡ್ತೀರಿ ಇನ್ನೊಂದು ಐದಾರು ವಾರದಲ್ಲಿ ಚೇಂಜ್ ಆದ್ರೂ ಆಗ್ಬೋದು,
ಅಂದ್ರೆ ಇನ್ನೂ ಐದಾರು ವಾರ ಇರ್ತಾರ ಅವರು.
ಚೇಂಜ್ ಆಗ್ಬೋದು ಅಂತ ಇದ್ರೆ ಇದ್ದರೆ ಇದ್ದರೆ
ಓಕೆ, Jhanvi ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ?
ತುಂಬಾ ಸ್ವೀಟು ಲೇಡಿ ಮ್ಯಾಮ್ ಅವರು. ಅವರು ಒಂಥರ ಜಗಳನೂ ಮುದ್ ಮುದ್ದಾಗ್ ಆಡೋರು.
ಹ್ಮ್
ಹೆಂಗ್ ಮೇಡಮ್ ಜಗಳನೂ ಮುದ್ ಮುದ್ದಾಗ್ ಆಡ್ತೀರಾ ಅಂತೆಲ್ಲ ಕೇಳ್ತಿದ್ದೆ ನಾನು.
ಹ್ಮ್
ಅವರು ತುಂಬಾ ಬ್ಯೂಟಿ ಕಾನ್ಶಿಯಸ್, ತುಂಬಾ ನೀಟಾಗಿ ರೆಡಿ ಆಗೋರು.
ಹ್ಮ್
ನನಗೂ ಅವ್ರಿಗೂ ಯಾವತ್ತೂ ಜಗಳ ಆಗಿಲ್ಲ, ನನ್ಗೆ ಹಂಗಾಗಿ ಯಾವತ್ತೂ ಕೆಟ್ಟದಾಗ ಕಂಡಿಲ್ಲ ಅವರು.
ಹ್ಮ್
ಒಳ್ಳೆ ಹೆಣ್ಮಗಳು,
ಓಕೆ, ಮಾಳು ವಿಚಾರಕ್ಕೆ ಏನ್ ಅನ್ಸುತ್ತೆ?
ತುಂಬಾ ಇನ್ನೋಸೆಂಟ್ ಹುಡುಗ ಮ್ಯಾಮ್, ತುಂಬಾ ಒಳ್ಳೆ ಹುಡುಗ, ತುಂಬಾ ಪ್ರತಿಭಾವಂತ, ಅದ್ಭುತವಾದ ಹಾಡ್ಗಾರ.
ಹ್ಮ್ ಹ್ಮ್
ಮುಂಚೆಯಿಂದ ನಾನು ಅವ್ರ ಫ್ಯಾನು.
ಹ್ಮ್
ಹೌದು ಮ್ಯಾಮ್, ನಾನು ಅಲ್ಲೂ ಹೇಳಿದ್ದೆ ಅವ್ರಿಗೆ, ನಿನ್ ಫ್ಯಾನ್ ಗುರು ನಾನು ಅಂತ.
ಹ್ಮ್ ರಾಶಿಕಾ ನೋಡಿದಾಗ?
ರಾಶಿಕಾ, ಹಾ ರಾಶಿಕಾ ಅದು ನಮ್ಮ ಹೀರೋಯಿನ್ ಸಿನಿಮಾ ಇದರಲ್ಲಿ ಮನದ ಕಡಲಲ್ಲಿ.
ಹ್ಮ್.
ಒಳ್ಳೆ ವುಮನ್ ಫೈಟರ್ ಅಲ್ಲ ಮ್ಯಾಮ್, ಒಳ್ಳೆ ಟಾಸ್ಕ್ ಎಲ್ಲ ಚೆನ್ನಾಗಿ ಆಡ್ತಾರೆ.